Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ bhagyalakshmi ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ. ಮದುವೆ ಮನೆಗೆ ಎಲ್ಲರೂ ಕೂಡ ಬಂದಿರ್ತಾರೆ. ಭಾಗ್ಯ ಮನೆಯವರು ಭಾಗ್ಯನ್ಗೆ ಫೋನ್ ಮಾಡಿಬಿಟ್ಟು ಕಾಮತ್ ಅವ್ರು ಕೇಳ್ತಾರೆ, ನೀವೆಲ್ಲರೂ ರೀಚ್ ಆದ್ರಾ, ಅಲ್ಲೆಲ್ಲರೂ ಕ ಸಮ ಏನಾದರೂ ಸಮಸ್ಯೆ ಇದೆಯಾ, ಎಲ್ಲರೂ ಕರೆಕ್ಟಾಗಿದೆಯಾ, ಮ್ಯಾನೇಜರ್ಗೆ ಹೇಳಿದ್ದೆ ಎಲ್ಲ ರೂಮ್ಗಳು ತೋರಿಸು ಅಂತ, ಎಲ್ಲ ತೋರಿಸಿದ್ರಾ ಅಂತ ಕೇಳ್ತಾರೆ. ಹ್ಞೂ ಸರ್, ಎಲ್ಲ ಸಹ ಕರೆಕ್ಟ್ ಇದೆ, ಎಲ್ಲ ತೋರಿಸಿದ್ರು ಅಂತ ಹೇಳ್ತಾರೆ. ಸರ್ ನೀವು ಯಾವಾಗ ಬರ್ತೀರಾ ಅಂತ ಭಾಗ್ಯ ಕೇಳಿದ್ಕೆ, ನಾವು ಇನ್ನೇನು ಬರ್ತೀವಿ ಒಂದು ಸ್ವಲ್ಪ ಹೊತ್ತು ಅಂತ ಹೇಳ್ತಾರೆ. ಸರಿ ಹಂಗಾರೆ ಅಂತ ಫೋನ್ ಇಡ್ತಾರೆ. ಆಮೇಲೆ ವರಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಹೇಳ್ತಿರ್ತಾರೆ. ಪೂಜೆ ಎಲ್ಲ ರೆಡಿ ಆಗಿದೆ ಅಂತ ಹೇಳ್ತಾಳೆ. ಆಮೇಲೆ ಕುಸುಮ ಇದ್ದಳು, ನೀವು ವರಪೂಜೆಗೆಲ್ಲ ಇರೋ ಹಂಗಿಲ್ಲ ಮೇಡಮ್ ಅಂತ ಹೇಳಿ ಕುಸುಮಂಗೆ ಹೇಳ್ತಾರೆ. ಅದಕ್ಕೆ ಕುಸುಮ ಅಲ್ಲ ಅತ್ತೆ ಅಂತ ಹೇಳಕ್ ಹೋಗ್ತಿರ್ತಾಳೆ. ಅಷ್ಟೊತ್ತಿಗೆ ಸುಂದ್ರಿ, ವರಪೂಜೆಗೆ ಯಾವುದೇ ಶಾಸ್ತ್ರಕ್ಕೂ ಕೂಡ ನೀನು ಇರೋಂಗಿಲ್ಲ, ಆಮೇಲೆ ಕಿಶನ್ನ ಮದುವೆ ಆದ್ಮೇಲೆ ಕುತ್ಕೊಂಡ್ಬಿಟ್ಟು ಹಗ್ಲೊಂದಾಗ್ಲೂ ನೋಡ್ಕೊವಂತೆ ಅಂತ ಹೇಳ್ತಿರ್ತಾರೆ. ಎಲ್ಲ ತಮಾಷೆ ಮಾಡ್ತಿರ್ತಾರೆ. ಇಲ್ಲಿ ಅಷ್ಟೊತ್ತಿಗೆ ಕಾಮತ್ ಅವ್ರ ಮನೆಯವರು ಮಂಟಪಕ್ಕೆ ಬಂದು ನೋಡ್ತಿರ್ತಾರೆ. ಮಂಟಪ ಎಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿರ್ತಾರೆ. ಅದನ್ನೆಲ್ಲ ಕನ್ನಿಕಾ ಮಾಡಿಸಿರೋದ್ರಿಂದ ಕೇಳ್ತಾರೆ, ನೀನ ಮಾಡಿಸಿದ್ದೆಲ್ಲ ಅಂತ. ಹ್ಞೂ ಅಂದಿದ್ದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಕಾಮತ್ ಅವ್ರು ಹೇಳ್ತಾರೆ. ಅಷ್ಟೊತ್ತಿಗೆ ಸುನಂದ ಬಂದು, ಬೀಗ್ರೆ ಇವಾಗ ಬಂದ್ರ ಬರ್ರಿ ಬರ್ರಿ ಅಂತ ಒಳಗೆ ಕರ್ಕೊಂಬರ್ತಾಳೆ. ಆಮೇಲೆ ಪಾದ ಪೂಜೆ ಎಲ್ಲ ಮಾಡಬೇಕು ಇರಿ ಅಂತ ಭಾಗ್ಯನ ಕೂಗ್ತಾರೆ. ಬಾ ಅಷ್ಟೊತ್ತಿಗೆ ಭಾಗ್ಯ ಅಲ್ಲಿ ಹ್ಞೂ ಬಂದೆ ಅಂತ ಹೇಳ್ತಿರ್ತಾಳೆ. ಆಮೇಲೆ ಭಾಗ್ಯ ಇಲ್ಲಿ ಈ ಕಡೆ ಬರೋದಕ್ಕೆ ಅಂತ ಬರ್ತಿರ್ತಾಳೆ. ಅಷ್ಟೊತ್ತಿಗೆ ಇವೆಂಟ್ ಮ್ಯಾನೇಜರ್ ಬಂದುಬಿಟ್ಟು, ಮೇಡಮ್ ನೀವು ಈ ಥರ ಎಲ್ಲ ಪಾದ ಪೂಜೆ ಮಾಡೋದಕ್ಕೆ ಶಾಸ್ತ್ರ ಮಾಡೋದಕ್ಕೆ ಹೋಗೋ ಹಾಗಿಲ್ಲ, ನೀವು ಈ ಥರ ತಟ್ಟೆ ಎಲ್ಲ ಬಳಸೋ ಹಾಗಿಲ್ಲ, ಇದು ಕಾಮತ್ ಅವ್ರ ಮನೆ ಫಂಕ್ಷನ್ನು, ಅದಕ್ಕೆ ಅವ್ರ ಸ್ಟ್ಯಾಂಡರ್ಡಿಗೆ ಮ್ಯಾಚ್ ಆಗೋ ರೀತಿ ಇರಬೇಕು ಅಂತ ಹೇಳ್ತಾರೆ. ಅಲ್ಲ ಕಣಪ್ಪ, ನೀನು ನಿನ್ನೆ ನೋಡಿದ್ರೆ ಹಂಗೆ ಮಾಡಿದೆ, ಇವತ್ತು ನೋಡಿದ್ರೆ ಹಿಂಗೆ ಮಾಡ್ತಿದ್ದೀಯ, ನಾವು ಯಾವುದೇ ಶಾಸ್ತ್ರ ಮಾಡೋದಕ್ಕೂ ನೀನು ಬಿಡೋದೇ ಇಲ್ವಲ್ಲ ಅಂತ ಕುಸುಮ ಕೇಳ್ತಾಳೆ. ಸಾರಿ ಮೇಡಮ್, ಆದರೆ ನನ್ನ ನಾನೇನು ಮಾಡೋಂಗಿಲ್ಲ, ಮೀನಾಕ್ಷಿ ಮೇಡಮ್ ಅವ್ರು ಹೇಳಿದ್ದಾರೆ, ಇಲ್ಲ ನನ್ನನ್ನು ಬೈದ್ಬಿಡ್ತಾರೆ ಅಂತ ಹೇಳ್ತಾನೆ. ನೀವೇನೇ ಅಂದರೂ ಕೂಡ ನಾನಂತೂ ಬಿಡೋದಿಲ್ಲ ಈ ಪಾತ್ರೆ ತೊಗೊಂಡೋಗೋದಕ್ಕೆ, ನೀವು ಬೆಳ್ಳಿ ಪಾತ್ರೆನೇ ತೊಗೊಂಡೋಗ್ಬೇಕು ಅಂತ ಬೆಳ್ಳಿ ತಟ್ಟೆ ಮತ್ತು ಚೊಂಬು ಕೊಟ್ಬಿಟ್ಟು ಸರಿ ಹೋಗಿ ಅಂತ ಹೇಳ್ತಾರೆ. ಅವಾಗ ಅವರು ಈ ಕಡೆ ಇಲ್ಲಿಗೆ ಬರ್ತಾರೆ, ಪಾದ ಪೂಜೆ ಮಾಡೋದಕ್ಕೆ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ ಕಿಶನ್ನು ಪೂಜೆನ ಹುಡುಕ್ತಿರ್ತಾರೆ. ಅದು ಅವಾಗ ಕುಸುಮ ಹೇಳ್ತಾಳೆ, ನೀನು ಇಷ್ಟಪ್ಪ ಕಣ್ಣು ಮಾಡ್ಕೊಂಡು ಹುಡುಕಿದ್ರು ಕೂಡ ನಿನಗೆ ಬೇಕಾಗಿರೋರು ಸಿಗೋದಿಲ್ಲ, ಅವ್ರು ಒಳಗಡೆ ಇದ್ದಾರೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಎಲ್ಲ ತಮಾಷೆ ಮಾಡ್ತಾರೆ. ಆಮೇಲೆ ಸರಿ ಆಯಿತು, ಪಾದ ಪೂಜೆ ಫಸ್ಟ್ ಮಾಡೋಣ, ಆಮೇಲೆ ಆರತಿ ಮಾಡೋಣ ಅಂತ ಸುನಂದ ಹೇಳ್ಬಿಟ್ಟು ಹೇಳ್ತಾಳೆ. ಅಷ್ಟೊತ್ತಿಗೆ ಭಾಗ್ಯ ಸರಿ ಆಯಿತು ಅಂತ ಪಾದ ಪೂಜೆ ಮಾಡೋದಕ್ಕೂ ಅಂತ ಹೋಗ್ತಿರ್ತಾಳೆ. ಪಾದ ಪೂಜೆ ಮ ನೀರು ಹಾಕ್ಬಿಟ್ಟು ಕೈ ಪಾದನ ಕೈಯಲ್ಲಿ ಮುಟ್ತಾಳೆ. ಆಗ ಕಿಶನ್ನು ಹಿಂದೆ ಸರಿತಾನೆ. ಈ ಪಾದ ಪೂಜೆ ಎಲ್ಲ ನಾನೇ ಮಾಡ್ಕೊತೀನಿ ಅಂತ ಹೇಳ್ತಾನೆ. ಅವರು ಕಾಲೆಲ್ಲ ಮುಟ್ಟಿ ಪಾದ ಪೂಜೆ ಮಾಡ್ತಿರೋದು ನನಗೊಂಥರ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾನೆ. ಇವರು ಈ ನನಗಿಂತ ದೊಡ್ಡವರು, ನನ್ನ ಪಾದ ಎಲ್ಲ ಮುಟ್ಟೋದು ಒಂಥರ ಅನಿಸುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಭಾಗ್ಯ ಇದ್ದಳು, ಹಾಗಂತ ನಾವು ಶಾಸ್ತ್ರ ಮಾಡದೇ ಇರೋದಕ್ಕಾಗುತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಅವ್ರ ಮಾವ ಇದ್ದರು, ನಮ್ಮ ಸಂಪ್ರದಾಯದ ಪ್ರಕಾರ ಪಾದ ಪೂಜೆ ಮಾಡದೆ ಪಾದಪೂಜೆ ಮಾಡದೆ ನಾವು ಹುಡುಗನ್ನ ಒಳಗಡೆ ಕರ್ಕೊಳೋ ಹಾಗಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಮೀನಾಕ್ಷಿ ಇದ್ದಳು, ಸುಮ್ಮನೆ ನಿಂತ್ಕೋ ಕಿಶನ್, ಸಮಯ ಆಗ್ತಿದೆ ಅಂತ ಹೇಳ್ತಾಳೆ. ಹ್ಞೂ ಕಿಶನ್, ಅವಾಗಿಂದ ನಿಂತು ನಿಂತು ಕಾಲು ನೋವಾಗ್ತಿದೆ, ಸುಮ್ಮನೆ ಡ್ರಾಮಾ ಆಡಬೇಡ ಅಂತ ಕನ್ನಿಕಾ ಹೇಳ್ತಾಳೆ. ಅಷ್ಟೊತ್ತಿಗೆ ಕಾಮತ್ತು ಎಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವ ಕನ್ನಿಕಾ ಅಂತ ಹೇಳಿ, ಸರಿ ಕಿಶನ್ ನೀನು ನಿಂತ್ಕೋ, ಇದೆಲ್ಲ ಶಾಸ್ತ್ರ ಆಗಲೇಬೇಕು, ಏನಾಗಲ್ಲ ಅಂತ ಹೇಳ್ತಾನೆ. ಪಾದ ಪೂಜೆ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಒಳಗಡೆ ಬರ್ತಿರ್ತಾರೆ. ಮೀನಾಕ್ಷಿ ಹಿಂದೆಗಡೆ ಬರ್ತಿರ್ತಾಳೆ. ಭಾಗ್ಯ ಹಿಂದೆಗಡೆ ಇಂದ ಓಡ್ಬಂದು, ಮೀನಾಕ್ಷಿ ಮೇಡಮ್ ನಾನು ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ತಾರೆ. ಸರಿ ಏನು ಹೇಳು ಭಾಗ್ಯ ಅಂತ ಕೇಳ್ತಾಳೆ. ಈ ಮದುವೆಲಿ ಒಂದಷ್ಟು ಶಾಸ್ತ್ರಗಳು ನಮ್ಮ ಪ್ರಕಾರನೇ ಆಗಬೇಕು ಮೇಡಮ್ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಆಗಲಿ ಖಂಡಿತ ಮಾಡೋಣ, ಆದರೆ ಅದು ಯಾರು ಬೇಡ ಅಂದರು ಅಂತ ಕೇಳ್ತಾಳೆ. ಆದರೆ ಇಲ್ಲಿ ಇವೆಂಟ್ ಮ್ಯಾನೇಜ್ಮೆಂಟರ ಅವ್ರು ಬಂದುಬಿಟ್ಟು ನಾವು ಮಾಡೋ ಶಾಸ್ತ್ರಕ್ಕೆಲ್ಲ ಅಡ್ಡ ಬರ್ತಾರೆ, ಅದು ಬೇಡ ಇದು ಬೇಡ ಅಂತ ಹೇಳ್ತಾರೆ. ಇವಾಗಲೂ ಅಷ್ಟೇ ನಮ್ಮ ಹತ್ರ ಇರೋ ಪಾತ್ರೆ ಎಲ್ಲ ಇಸ್ಕೊಂಡು ಬೆಳ್ಳಿ ಪಾತ್ರೆ ಕೊಟ್ಟಿದ್ದಾರೆ ಅಂತ ಹೇಳಿದ್ಕೆ ಮೀನಾಕ್ಷಿ ಇದ್ದಳು, ಬೆಳ್ಳಿ ಪಾತ್ರೆ ಇದ್ದರೆ ಸ್ಟ್ಯಾಂಡರ್ಡಾಗಿ ಕಾಣಿಸುತ್ತೆ ಅಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಭಾಗ್ಯ ಇದ್ದಳು, ಮೇಡಮ್ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಅಂತ ಹೋದರೆ ನಮ್ಮ ಶಾಸ್ತ್ರಗಳೆಲ್ಲ ಮುಚ್ಚಾಕ್ದಂಗೆ ಆಗಲ್ವಾ ಅಂತ ಕೇಳ್ತಾಳೆ. ಮೇಡಮ್ ಅದಕ್ಕೆ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ನಮ್ಮ ಶಾಸ್ತ್ರ ಸಂಪ್ರದಾಯದ ಪ್ರಕಾರನೇ ಎಲ್ಲ ಶಾಸ್ತ್ರನೂ ಆಗಲಿ ಅಂತ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಕನ್ನಿಕಾ ಬಂದ್ಬಿಟ್ಟು, ವಾವ್ ಭಾಗ್ಯ ಸೂಪರಾಗಿ ನಾಟಕ ಆಡ್ತಿದೀಯಾ ಅಂತ ಅಂತಾಳೆ. ಎಲ್ಲ ಟೈಮಲ್ಲೂ ಇಷ್ಟು ಸಖತ್ತಾಗಿ ಡ್ರಾಮಾ ಮಾಡೋದಕ್ಕೆ ಹೇಗೆ ಸಾಧ್ಯ ಭಾಗ್ಯ ಅಂತ ಕನ್ನಿಕಾ ಹೇಳ್ತಾಳೆ. ನಾನೇನು ನಾಟಕ ಮಾಡ್ತಿದ್ದೀನಿ ಕನ್ನಿಕಾ ಅಂತ ಭಾಗ್ಯ ಕೇಳಿದ್ಕೆ, ಈ ಎಲ್ಲ ಅರೇಂಜ್ಮೆಂಟ್ನು ನೀನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀಯಾ ಅಂತ ಗೊತ್ತು, ಆದರೆ ಎಂಜಾಯ್ ಮಾಡ್ತಿಲ್ಲ ಅಂತ ಸುಮ್ಮನೆ ತೋರಿಸ್ಕೋಬೇಡ ಅಂತ ಹೇಳ್ತಾಳೆ. ನೀನು ಹೇಳಿದ ಥರ ನಾನು ಈ ಆಡಂಬರ ಎಲ್ಲವ ಎಂಜಾಯ್ ಮಾಡೋದಾಗಿದ್ದರೆ ನೀವು ಹೇಳಿದ ತಕ್ಷಣವೇ ಆಯಿತು ಅಂತ ಒಪ್ಕೊತಿದ್ದೆ, ನಾನು ಸರಳವಾಗಿ ಮಾಡ್ಕೊಡ್ತೀನಿ ಅಂತ ಅವತ್ತೇ ಹೇಳಿದ್ದೆ ತಾನೇ ಅಂತ ಹೇಳ್ತಾಳೆ. ಈ ಮದುವೆಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನು, ಸಿ ಇ ಒ ಎಲ್ಲರೂ ಕೂಡ ಬರ್ತಿದ್ದಾರೆ, ಹಾಗಾಗಿ ಈ ಮದುವೆನ ನಿಮ್ಮ ಸ್ಟ್ಯಾಂಡರ್ಡ್ಗೆ ಇಳ್ಸೋಕ್ಕಾಗೋದಿಲ್ಲ ಅಂತ ಮೀನಾಕ್ಷಿ ಹೇಳ್ತಾಳೆ. ನಾವು ಹೇಳ್ದಾಗೆ ನಡಿಬೇಕು ಅಷ್ಟೇ ಅಂತ ಹೇಳಿ ಹೊರಟೋಗ್ತಾಳೆ. ಆಮೇಲೆ ಭಾಗ್ಯ ಎಲ್ಲ ನಾವು ಅಂದ್ಕೊಂಡೆ ನನ್ನ ತಂಗಿ ಮದುವೆನ ನಾನೇ ಅಂದ್ಕೊಂಡಿರೋ ರೀತಿ ಮಾಡೋಣ ಅಂತಂದರೆ ಇವ್ರು ನೋಡಿದ್ರೆ ಇವ್ರು ಅಂದ್ಕೊಂಡಿರೋ ರೀತಿನೇ ಮಾಡಬೇಕು ಅಂತ ಹೇಳ್ತಿದ್ದಾರೆ, ಏನು ಮಾಡೋದು ಅಂತ ಮಾತಾಡ್ಕೊತಿರ್ತಾಳೆ. ಇಲ್ಲಿ ಮೀನಾಕ್ಷಿ, ಆದಿ, ಕನ್ನಿಕಾ ಮೂರು ಜನನೂ ಮಾತಾಡ್ತಿರ್ತಾರೆ. ಮೀನಾಕ್ಷಿ ಹೇಳ್ತಾಳೆ, ಈ ಮದುವೆ ಎಂಗೇಜ್ಮೆಂಟ್ವರೆಗೂ ಆಯಿತು, ಎಂಗೇಜ್ಮೆಂಟು ಮುಗ್ದೋಯ್ತು, ಈಗ ಮದುವೆವರೆಗೂ ಬಂದಿದೆ, ಏನಾದರೂ ಮಾಡಿ ಮದುವೆನ ನಿಲ್ಲಿಸಲೇಬೇಕು ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಕನ್ನಿಕಾ ಇದ್ದಳು, ಹ್ಞೂ ಬ್ರೋ ಏನಾದರೂ ಮಾಡಿ ಮದುವೆನ ನಿಲ್ಲಿಸಲೇಬೇಕು, ಇಲ್ಲಾಂದರೆ ಆ ಮನೆಯಾಳ ಪೂಜಾ ಈ ಮನ್ ನಮ್ಮನೆಗೆ ಸೊಸೆಯಾಗಿ ಬಂದ್ಬಿಡ್ತಾಳೆ ಅಂತ ಹೇಳ್ತಾಳೆ. ಆಮೇಲೆ ಮೀನಾಕ್ಷಿ, ಏನಾದಿ ನಾನು ಕನ್ನಿಕಾ ಅಷ್ಟೊಂದು ಮಾತಾಡ್ತಿದ್ದೀವಿ, ನೀನು ಒಂದು ಕೂಡ ಮಾತಾಡ್ತಿಲ್ಲ ಅಂತ ಕೇಳ್ತಾಳೆ. ಏನಾದರೂ ಪ್ಲ್ಯಾನ್ ಮಾಡು ಅಂತ ಮೀನಾಕ್ಷಿ ಹೇಳ್ತಾಳೆ. ಭಾಗ್ಯನ ಅವಳು ಹೇಗೆ ಅಂತ ಜಡ್ಜ್ ಮಾಡೋದಕ್ಕೆ ಆಗ್ತಿಲ್ಲ ಅಂತ ಆದಿ ಹೇಳ್ತಾನೆ. ಅದಕ್ಕೆ ಕನ್ನಿಕಾ ಇದ್ದಳು, ಬ್ರೋ ಏನಿದು ಭಾಗ್ಯ ಅಂತ ಹೇಗೆ ಅಂತ ಗೊತ್ತು ತಾನೇ, ಜಡ್ಜ್ ಮಾಡೋದಕ್ಕೆ ಆಗ್ತಿಲ್ಲ ಅಂತ ಹೇಳ್ತೀಯಲ್ಲ ಅಂತ ಕೇಳ್ತಾಳೆ. ನಾನು ವಿಲ್ ಬರ್ಸಿ ಕಿಶನ್ಗೆ ಯಾವುದೇ ಪಾಲಿಲ್ಲ ಅಂತ ಹೇಳ್ದಾಗ್ಲೂ ಕೂಡ ಭಾಗ್ಯ ಯಾವುದು ಕೂಡ ರಿಯಾಕ್ಟ್ ಮಾಡದೆ ಈ ಮದುವೆನ ಮಾಡೇ ಮಾಡ್ತೀನಿ ಅಂತ ಹೇಳಿದ್ಲು. ಈಗ ಮದುವೆ ಮಾಡ್ತಿರೋದು ನೋಡಿದ್ರೆ ಅವ್ರು ಯಾರು ಕೂಡ ಆ ಥರದವರೆಲ್ಲ, ದುಡ್ಡಿಗೆ ಆಸೆ ಪಡ್ತಿಲ್ಲ, ಮಸ್ ನಾರ್ಮಲಾಗೇ ಇದ್ದಾರೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಆದಿ ಹೇಳಿದ್ಕೆ ಕನಿಕಾ ಬ್ರೋ ಏನು ಹೇಳ್ತಿದ್ಯಾ ನೀನು ಅಂತ ಕೇಳ್ತಾಳೆ. ಇದೆಲ್ಲ ಅವಳ ಪ್ಲ್ಯಾನು. ಮದುವೆ ಆದಮೇಲೆ ಹೇಗಾದರೂ ಮಾಡಿ ನಮ್ಮಿಂದ ಆಸ್ತಿನ ಕಿತ್ಕೊಂಡೇ ಕಿತ್ಕೊತಾಳೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಫ್ಯಾಮಿಲಿನ ಒಡೆಯೋಕೆ ನೋಡ್ತಾಳೆ. ಇದಕ್ಕೆಲ್ಲ ಮರಳಾಗ್ಬೇಡ ಬ್ರೋ ಅಂತ ಹೇಳ್ತಾಳೆ. ಇಲ್ಲ ಕನಿಕಾ, ನನಗಾಗ ಅನ್ನಿಸ್ತಿಲ್ಲ, ಏನೂ ಡಿಸೈಡ್ ಮಾಡೋದಕ್ಕಾಗ್ತಿಲ್ಲ ಅಂತ ಹೋಗ್ತಾನವನು.